ಸಂಪತ್ತು ನಿಮ್ಮ ಜೀವನದ ಮಾಲೀಕನಾಗಬಾರದು, ಸಹಾಯಕನಾಗಬೇಕು. ಸಂಪತ್ತಿನ ಬೆನ್ನೇರಿ ಹೋಗುವ ಮನುಷ್ಯ ಅತಿ ಆಸೆಯನ್ನು ಹೊಂದುತ್ತಾನೆ. ಸಂಪತ್ತಿನ ಮದ ಮನುಷ್ಯನ ತಲೆ ತಿರುಗಿಸುತ್ತದೆ. ಮನುಷ್ಯ ಮನುಷ್ಯರ ನಡುವೆ ಅಂತರವನ್ನು ತಂದಿಡುತ್ತದೆ. ಸಂಪತ್ತನ್ನು ಗಳಿಸುವುದು ಮುಖ್ಯವಲ್ಲ, ಅದನ್ನು ಹೇಗೆ ಗಳಿಸುತ್ತಾರೆ ಎನ್ನುವುದು ಮಾತ್ರ ಮುಖ್ಯ. ಸಂಪತ್ತನ್ನು ಎಷ್ಟು ಬೇಗ ಗಳಿಸಿದ್ದೀರಿ ಎನ್ನುವುದು ಮುಖ್ಯವಲ್ಲ, ಗಳಿಸಿದ್ದನ್ನು ಬುದ್ಧಿವಂತಿಕೆಯಿಂದ ಉಳಿಸುವುದು ಬಹಳ ಮುಖ್ಯ. ಹಣವನ್ನು ಕಳೆದುಕೊಂಡರೆ ಗಳಿಸಬಹುದು, ನಂಬಿಕೆಯನ್ನು ಕಳೆದುಕೊಂಡರೆ ಗಳಿಸುವುದು ಕಷ್ಟ. ಹಣದಿಂದ ನಂಬಿಕೆಯನ್ನು ಕೊಂಡುಕೊಳ್ಳಲು ಸಾಧ್ಯವಿಲ್ಲ. ನಂಬಿಕೆಯಿಂದ ಎಷ್ಟು ಹಣವನ್ನು ಬೇಕಾದರೂ ಗಳಿಸಲು ಸಾಧ್ಯ. ಜೀವನದಲ್ಲಿ ನಂಬಿಕೆಯೇ ಅತಿ ಮುಖ್ಯ. ಸಂಪತ್ತಿನ ನಿಜವಾದ ಮೌಲ್ಯ ಎಂದರೆ ಹೃದಯದಲ್ಲಿರುವ ಉದಾರತೆ. ಸಂಪತ್ತು ಹೃದಯ ವೈಶಾಲ್ಯದಿಂದ ಕೂಡಿರಬೇಕು. ಅರ್ಹ ವ್ಯಕ್ತಿಗಳಿಗೆ ದಾನವಾಗಬೇಕು. ಸರಿಯಾದ ವಿನಿಯೋಗ ಸಂಪತ್ತಿಗೆ ನೀಡುವ ನಿಜವಾದ ಗೌರವ. ಸಂಪತ್ತಿನ ಅರಿವು ನಮಗಿದ್ದರೆ ಹೃದಯ ವೈಶಾಲ್ಯತೆಯನ್ನು ಬೆಳೆಸಿಕೊಳ್ಳಿ. ನಾವು ಗಳಿಸಿದ್ದು ಸಂಪತ್ತಲ್ಲ, ಉಳಿಸಿದ್ದು ಸಂಪತ್ತು. ಸಂಪತ್ತು ಬೆಳೆದಂತೆ ಅದರ ಜೊತೆಯಲ್ಲಿಯೇ ವಿನಯವನ್ನು ಬೆಳೆಸಿಕೊಂಡು ಜೀವನವನ್ನು ಸಾರ್ಥಕಗೊಳಿಸಿಕೊಳ್ಳಬೇಕು. ಸಂಪತ್ತಿನ ಹಿಂದೆ ಬಿದ್ದು ಸಂಸ್ಕಾರವನ್ನು ಮರೆತು ಬಿಡಬಾರದು. ಮಾನವೀಯತೆಯನ್ನು ಮರೆತು ಬಾಳಬಾರದು. ಸಂಪತ್ತನ್ನು ಗಳಿಸಿ ಉಳಿಸಬೇಕು. ಹಣವನ್ನು ಗಳಿಸುವುದು ಬಿತ್ತನೆ ಮಾಡಿ ಬೆಳೆಯನ್ನು ಬೆಳೆಯುವಂತೆ. ಸಹನೆ ಬೇಕು. ದೀರ್ಘಕಾಲದ ಸಹನೆಯಿಂದ ಹಣವನ್ನು ಗಳಿಸುವುದು ಸುಲಭ. ಸನ್ಮಾರ್ಗದಲ್ಲಿ ಗಳಿಸಿದ ಸಂಪತ್ತು ಜೀವಮಾನವಿಡೀ ಸಂತೋಷವನ್ನು ತುಂಬುತ್ತದೆ. ಸಂಪತ್ತು ಸನ್ಮಾರ್ಗದಿಂದ ಗಳಿಸಬೇಕು. ಹಣವೇ ಜೀವನವಲ್ಲ, ಅದು ಜೀವನದ ಒಂದು ಭಾಗ. ಜೀವನವನ್ನು ಸುಗಮವಾಗಿ ನಿರ್ವಹಿಸಲು ಹಣ ಬೇಕು. ಹಣದಿಂದ ಹಲವು ಕಾರ್ಯ ನೆರವೇರುತ್ತದೆ. ಆದರೆ ಎಲ್ಲ ಕಾರ್ಯಗಳು ಹಣದಿಂದಲೇ ಸಾಧ್ಯವಿಲ್ಲ. ಹಣಕ್ಕೆ ಅತಿಯಾದ ಪ್ರಾಮುಖ್ಯ ಕೊಡಬಾರದು. ಅಗತ್ಯವಿದ್ದಷ್ಟು ಮಾತ್ರ ಹಣವನ್ನು ಗಳಿಸಿ ಸಂಪಾದನೆ ಮಾಡಬೇಕು. ಸಂಪತ್ತು ನಿನ್ನ ಕನಸುಗಳನ್ನು ಮಾತ್ರ ನನಸಾಗಿಸಬೇಕು, ಸ್ವಭಾವವನ್ನು ಬದಲಾಯಿಸಬಾರದು. ಬೇರೆಯವರ ಮನಸ್ಸನ್ನು ನೋಯಿಸುವ ಹಾಗೆ ನಡವಳಿಕೆಯನ್ನು ತೋರಬಾರದು. ಸಂಪತ್ತು ಬಂದಾಗ ಕನಸು ನನಸಾದ ಸಂತೋಷವನ್ನು ಆಚರಿಸಬೇಕೇ ವಿನಃ ಅಹಂಕಾರವನ್ನು ಇತರರ ಮೇಲೆ ತೋರಿಸಬಾರದು.
ಸಂಪತ್ತು ಗಳಿಸುವ ಮೊದಲು ಮತ್ತು ನಂತರ ನಿನ್ನ ಮೌಲ್ಯಗಳನ್ನು ಕಾಪಾಡಿಕೋ. ಸಂಪತ್ತಿನಿಂದ ಮೌಲ್ಯಗಳನ್ನು ಗಳಿಸುವುದಕ್ಕಿಂತ ಮೌಲ್ಯಗಳಿಂದ ಸಂಪತ್ತು ಗಳಿಸುವುದು ಶ್ರೇಷ್ಠ. ಮೌಲ್ಯಗಳಿಂದ ಗಳಿಸಿದ ಸಂಪತ್ತಿಗೆ ಅನುಗಾಲ ಗೌರವವಿರುತ್ತದೆ. ಅದು ಸದಾಕಾಲ ನಮ್ಮನ್ನು ರಕ್ಷಿಸುತ್ತದೆ. ಸಂಪತ್ತಿನ ನಿಜವಾದ ಆನಂದ ಹಂಚಿಕೆಯಲ್ಲಿ ಇದೆ. ಗಳಿಸಿದ ಸಂಪತ್ತನ್ನು ಬಡವರಿಗೆ ಹಂಚುವುದರಿಂದ ದಾನ ಮಾಡಿದ ಸಂಪತ್ತು ವೃದ್ಧಿಸುತ್ತದೆ. ಸಂಪತ್ತಿನೊಂದಿಗೆ ಪುಣ್ಯಫಲವೂ ಲಭಿಸುತ್ತದೆ. ಸಂಪತ್ತು ಗಳಿಸುವುದು ಮುಖ್ಯವಲ್ಲ, ಅದರ ಸದ್ವಿನಿಯೋಗ ಎನ್ನುವುದು ಜೀವನದಲ್ಲಿ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆಯುತ್ತದೆ. ಮನುಷ್ಯನ ಜೀವನದಲ್ಲಿ ಸತ್ಯವೇ ಸಂಪತ್ತು. ಸತ್ಯದಿಂದ ಕೂಡಿದ ಸರ್ವ ಸಂಪತ್ತು ಸಹಸ್ರಪಟ್ಟು ಹೆಚ್ಚುತ್ತಾ ಹೋಗುವ ಶಕ್ತಿ ಹೊಂದಿದೆ. ಸಂತೋಷವೇ ಸಂಪತ್ತು, ಸೌಭಾಗ್ಯ ಎಲ್ಲವೂ ಆಗಿರುತ್ತದೆ. ಸಂಪತ್ತನ್ನು ಪಡೆದು ಸಂತೋಷವನ್ನು ಹೊಂದಬೇಕು. ಸಂಪತ್ತು ಎನ್ನುವುದು ಜೀವನ ನಡೆಸಲು ಬೇಕಾಗುವ ವಸ್ತು ಆಗಬೇಕೇ ವಿನಃ ಅದೇ ಜೀವನವಾಗಬಾರದು. ಸಂಪತ್ತಿನಿಂದ ಅಹಂಕಾರ ಸಲ್ಲದು. ಇತರರನ್ನು ನೋಯಿಸುವುದು, ಇತರರ ಮೇಲೆ ದಬ್ಬಾಳಿಕೆ ಮಾಡುವುದು ಯಾವುದೂ ಸಹ ಸಂಪತ್ತು ತಂದುಕೊಡುವ ಸೌಭಾಗ್ಯವಾಗಬಾರದು. ಇರುವ ಸಂಪತ್ತನ್ನು ಸರ್ವರೊಂದಿಗೆ ಹಂಚಿ ಸುಖದಿಂದ, ಶಾಂತಿಯಿಂದ, ಹೊಂದಾಣಿಕೆಯಿಂದ, ನೆಮ್ಮದಿಯಿಂದ ಬಾಳ್ವೆಯನ್ನು ಮಾಡಿ ಅನ್ನುವುದು ಸಂಪತ್ತು ನೀಡುವ ಸಂದೇಶ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.